ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು 40 ಸೈಜ್ ಹಿಂದೆ ಡಾಟ್ ಇಲ್ಲದೆ ಯಾವ ಥರ ಕಟ್ಟಿಂಗ್ ಮಾಡಬೇಕು, ಯಾವ ಥರ ಮೆಜರ್ಮೆಂಟ್ ಹಾಕಬೇಕಂತೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇದು ಏನೈತಲ್ಲ, ಇವನು ಪ್ರೀ ವೆಡ್ಡಿಂಗ್ ಡ್ರೆಸ್ ಸ್ಟಿಚ್ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಹಾಕಿದ್ರಾಯ್ತು ಅಂತೇಳಿ ಹಾಕಿದ್ದೀನಿ. ನೋಡಿ ಯಾವ ಥರ ಬಂದಿದಾವೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ತುಂಬ ಜನ ಇವಾಗ ನನ್ನ ಕಡೆ ಪ್ರೀ ವೆಡ್ಡಿಂಗ್ ಡ್ರೆಸ್ ಒಯ್ಲಿಕ್ಕೆ ಬರ್ತಾರೆ, ಅದಕ್ಕೆ ತುಂಬ ಭಾಳಷ್ಟು ಸ್ಟಿಚ್ ಮಾಡಿದ್ದೀನಿ. ಒಂದಷ್ಟು ಸಾಧ್ಯದಷ್ಟು ಹಾಕ್ಕೊಂಡು ವಿಡಿಯೋ <laughs> ಮಾಡಿದ್ದೀನಿ ಅಷ್ಟೇ. ಸೊ ಹೆಂಗೆ ಬಂದಿದ್ದಾವೆ, ಹಾಗೆ ನಿಮಗೂ ಇದು ಆನ್ಲೈನ್ ಕ್ಲಾಸ್ ಬೇಕಂದ್ರೆ ಅವೈಲೇಬಲ್ ಇದೆ ನೋಡಿರಿ. 5 ಫ್ರಾಕ್ ಅಷ್ಟು ನಿಮಗೆ ಆನ್ಲೈನ್ ಕ್ಲಾಸಲ್ಲಿ ನಾನು ಹೇಳ್ಕೊಡ್ತೀನಿ. ಆನ್ಲೈನ್ ಕ್ಲಾಸ್ ತೊಗೋಬೋದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬಂದಿದ್ದಾವೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ನೋಡಿ, ಫೋಟೋ ಶೇರ್ ಮಾಡಿದ್ದೀನಿ. ಹಾಗೆ ಕಟ್ಟಿಂಗ್ ನೋಡ್ಕೊಳ್ಳಿ, ಇವಾಗ ಕಟ್ಟಿಂಗ್ ಹೇಳ್ತಾ ಇದ್ದೀನಿ. ಅದೇ ಸ್ವಲ್ಪ ನಾನು ಹಾಕಿದ್ರೆ ಆಯ್ತು ಅಂತೇಳಿ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಫ್ರಾಕ್ ಯಾವ ರೀತಿ ಬಂದಿದ್ದಾವೆ, ನೀವು ಕೂಡ ಹೀಗೆ ಸ್ಟಿಚ್ ಮಾಡಬೇಕು ಅನ್ನೋರು ಕೂಡ ಆನ್ಲೈನ್ ಕ್ಲಾಸ್ ಇದೆ, ತೊಗೋಬೋದು. ನಂಬರ್ ಕೊಟ್ಟಿರ್ತೀನಿ, ನಂಬರ್ ಕೊಟ್ಟಿದ್ದೀನಿ ನೋಡಿರಿ, ಬೇಕಾದ್ರೆ ಕಾಲ್ ಮಾಡ್ಬೋದು. ಒಂದಕ್ಕಿಂತ ಒಂದು. ಇದು ಶಾರ್ಟ್ ಫ್ರಾಕ್, ಇದು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಕೂಡ ಡ್ರೆಸ್ಸು ಒಂದಕ್ಕಿಂತ ಒಂದು ತುಂಬಾ ಫಿಟ್ಟಿಂಗ್ ಆಯಿತು, ಎಲ್ಲ ಆಯಿತು, ಕರೆಕ್ಟಾಗಿಯೇ ಬಂದಿದ್ದಾವೆ. ಇನ್ನು ಭಾಳಷ್ಟು ಸ್ಟಿಚ್ ಮಾಡಬೇಕು, ಯಾಕಂದ್ರೆ ಮದುವೆ ಸೀಸನ್ಕಂದ್ರೆ ತುಂಬ ಬೇಕಾಗ್ತವೆ ಪ್ರೀ ವೆಡ್ಡಿಂಗ್ ಡ್ರೆಸ್ಸು, ಭಾಳಷ್ಟು ಒಯ್ತಾರೆ. ಇವಾಗ ನೋಡಿರಿ, ಕಟ್ಟಿಂಗ್ ಹೇಳ್ತಾ ಇರೋದು ನಾನು ನಿಮಗೆ 40 ಇಂಚ್ ಉದ್ದ, ಸಾರಿ 40 ಇಂಚ್ ಎದೆಯ ಸುತ್ತಳತೆ ಬ್ಲೌಸನ್ನು ನಾನು ನಿಮಗೆ ಹೇಳ್ತಾ ಇರೋದು. ಉದ್ದ 16 ಇಂಚ್ ಇಡ್ತಾ ಇದ್ದೀನಿ, ಅಂದ್ರೆ ಹೈಟ್ದಾರ ಅವರು 16 ಇಂಚ್ ಅಂತಂದ್ರೆ ಪ್ಲಸ್ ಅಂದ್ರೆ ಇವಾಗ 16 15 ಇಂಚ್ ರೆಡಿ ಬೇಕು, ಪ್ಲಸ್ ಅಂದ್ರೆ 1 ಇಂಚ್ 16 ಇಂಚ್ ಇಟ್ಟಿದ್ದೀನಿ. ಎದೆಯ ಸುತ್ತಳತೆ 40 ಇದ್ದಾಗ ಅದಕ್ಕೆ 2 ಇಂಚಷ್ಟು ನಾವು ಸೇರಿಸ್ಕೊಂಡ್ರೆ ಅದು 10 ಡಿವೈಡ್ ಮಾಡ್ಕೋಬೇಕು. 10.5 ಆಯ್ತು ನೋಡಿರಿ. 10.5 ಒಳಗೆ 1.5 ಇಂಚಷ್ಟು ನಾನು ಮೈನಸ್ ಮಾಡಿಬಿಟ್ಟು ಉಳಿದ 9.5 ಅಗಲ ಇಟ್ಟಿದ್ದೀನಿ. ಎದೆಯ ಸುತ್ತಳತೆ 9.5 ಅಂದರೆ 1.5 ಇಂಚ್ ನಾವು ಮೈನಸ್ ಮಾಡಿಕೊಂಡು ಅದು ಕರೆಕ್ಟಾಗಿ ಅಲ್ಲಿಂದಲ್ಲೇ ತೊಗೊಂಡಿದ್ದೀನಿ ನೋಡಿರಿ. ಇಲ್ಲಿಂದ 2.7 ಅಂತ ತೊಗೋಬೇಕು. ತೊಗೊಂಡು ಅಲ್ಲಿ ಆರ್ಮೋಲ್ ಲೆಂತನ್ನು ಇಟ್ಕೋಬೇಕಾಗತ್ತೆ. ಆರ್ಮೋಲ್ ಲೆಂತು 6.5 ಇಟ್ಕೊಂಡಿದ್ದೀನಿ ನಾನು. ಇವಾಗ ಚಿಕ್ಕ ಭುಜ ನಿಮಗೆ ಏನೈತಲ್ಲ ಶೋಲ್ಡ್ರ್ ಕಡಿಮೆ, ಕೊಳ್ಳಿನಗಲ ಜಾಸ್ತಿ ಇಡ್ತಾ ಇರೋದು. ಚಿಕ್ಕ ಭುಜ 2.5 ತೊಗೊಂಡಿದ್ದೀನಿ, ಯಾಕಂತಂದ್ರೆ ಅದು 2 ಇಂಚಷ್ಟು ಬೇಕು. ಪೇಪರ್ ಕಟ್ಟಿಂಗ್ ಮಾಡಿಕೊಂಡ್ರು ನಡೀತೈತಿ. ಇವಾಗ ಟೈಮ್ ಇಲ್ಲ ಅಷ್ಟೊಂದು ಅಂಥೇಳಿ ನಾನು ಬಟ್ಟೆಯಲ್ಲಿನ ಡೈರೆಕ್ಟಾಗಿ ಕಟ್ಟಿಂಗ್ ಮಾಡ್ತಾ ಇರೋದು. ಇಲ್ಲಿ 4 ಇಂಚಿಷ್ಟು ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ 4 ಅಂತಂದ್ರೆ ಸ್ಟ್ರೇಟಾಗಿನ ತೊಗೊಳ್ಳಿ. ಈ ರೀತಿ ತೊಗೊಂಡು ಇದು ಹಿಂದಗಡೆ ಡಾಟ್ ಹಿಡಿತಾ ಇಲ್ಲ, ಡಾಟ್ ಇಲ್ಲದೆ ನೋಡಿರಿ ಇಲ್ಲಿಂದ ಕರೆಕ್ಟಾಗಿ 10 ಇಂಚ್ ಅಂತಂದರೆ ಇವಾಗ 10 ಇಂಚಷ್ಟು ಬಂತು. ಇವಾಗ ಇದೇ ಸುತ್ತಳತೆ 10 ಇಂಚ್ ಇದೆ ಅಲ್ವಾ, 10 ಇಂಚ್ ಅಲ್ಲಿಂದ ಕ್ರಾಸಾಗಿ ನೋಡಿಕೊಂಡ್ರೆ 10 ಇಂಚ್ ಬಂತು. ಮೇಲ್ಗಡೆ ಅರ್ಧ ಇಂಚಷ್ಟು ಬಿಟ್ಟು ಅದು 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಮಧ್ಯೆ ಮಾಡಿಕೊಂಡು ಈ ರೀತಿಯಾಗಿ 1 ಇಂಚಷ್ಟು ಮಾರ್ಕನ್ನು ಹಾಕ್ಕೊಳ್ಳಿ. ಇವಾಗ ನಿಮ್ಗೆ ಒಂದೇ ವಿಡಿಯೋದಲ್ಲಿ ಅರ್ಥ ಆಗಲ್ಲ ಇದು, ಯಾಕಂತಂದ್ರೆ ಮೈನಸ್ ಮಾಡೋದು ಅದು ಗೊತ್ತಾಗಲ್ಲ ನಿಮಗೆ. ನೆಕ್ಸ್ಟ್ ಮತ್ತು ಪೂರ ಡೀಟೇಲ್ ಆಗಿ ನಾನು ಹೇಳ್ಕೊಡ್ತೀನಿ. ಇದೇ ಬಗಲ 8 ಇಂಚ್ ಬಂತು. 8 ಇಂಚ್ ಅಂತಂದ್ರೆ ಇವಾಗ ನಮ್ಮದು ಬಂದಿದೆ ಎಲ್ಲ ನೋಡ್ಕೋಬೇಕು. ನೋಡ್ಕೊಂಡು ಸ್ವಲ್ಪ 1/4 ಇಂಚಷ್ಟು ಡೌನ್ ತೊಗೊಂಡಿದ್ದೀನಿ ನೋಡಿರಿ. ಈ ರೀತಿ ಡೌನ್ ತೊಗೊಳ್ಳಿ. ತೊಗೊಂಡು ಇಲ್ಲಿ ರೌಂಡ್ ಶೇಪ್ ಇದು ಏನಿದೆಲ್ಲ ಡಿಸೈನ್ ಸಾರಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿರೋಂಥ ಬ್ಲೌಸ ನಾನು ಕಟಿಂಗ್ ಮಾಡ್ತಾ ಇರೋದು. ಇದಕ್ಕೆ ಡಾಟ್ ಹಿಂದ್ಗಡೆ ಡಾಟ್ ಹಿಡಿಲದೆ ನಾನು ಏನಿತ್ತಲ್ಲ ಡೀಪ್ ಈ ಥರ ತುಂಬಾ ಬ್ರಾಡ್ ಮಾಡಿದ್ದೀನಿ. ಇದು ಇದೇ ಥರ ಬ್ರಾಡನ್ನು ನೆಕ್ಕಾಗಿ ಸ್ಟಿಚ್ ಮಾಡ್ತೀನಿ ನಾನು. ಇದು ಯಾವ ರೀತಿ ಬರುತ್ತೆ, ಕಸ್ಟಮರ್ಗೆ ಯಾವ ರೀತಿ ಕಾಣುತ್ತಾ ಇವಾಗ ನೋಡೋದ ನೋಡಿಕೊಂಡೆ ಕರೆಕ್ಟಾಗಿ ಬಂತು. ಇವಾಗ ಕಟಿಂಗ್ ಮಾಡ್ಕೊಳ್ಳಿ, ಹಿಂಭಾಗವನ್ನು ಕಟಿಂಗ್ ಮಾಡ್ಕೊಳ್ತಾ ಇರೋದು. ಸೊ ಏನೇ ಅಂದರೆ ಇವಾಗ ಎದೆಯ ಸುತ್ತಳತೆಗೆ ನಾವು 2 ಇಂಚಷ್ಟು ಹಾಕ್ಕೊಂಡು ಎದೆಯ ಸುತ್ತಳತೆ ಮೈನಸ್ ಅಂದರೆ ಒಂದು ಕಾಲು ಒಂದೂವರೆ ಇಂಚಷ್ಟು ಮೈನಸ್ ಮಾಡಿ ಉಳಿದ ಭಾಗ ಶೋಲ್ಡ್ರ್ ಅಂದ್ರೆ ಅಲ್ಲಿ ತೊಗೊಂಡು ಅಲ್ಲಿಂದ 2.7 ಅಲ್ಲಿ ಇಟ್ಕೊಂಡು ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಮುಂಭಾಗವನ್ನು ಹಾಕ್ತಾ ಇರೋದು ನೋಡಿರಿ. ಇವಾಗ 16 ಇಂಚ್ ಇಟ್ಟಿದ್ದೆ, ಇಲ್ಲೂ 16 ಇಂಚ್ ಉದ್ದನ್ನು ಇಡ್ತಾ ಇದ್ದೀನಿ. ಫಸ್ಟ್ 1/4 ಇಂಚಷ್ಟು ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ 9.5 ಇಂಚಷ್ಟು ಇಲ್ಲೇನಿದೆಲ್ಲ 9.5 ಅಗಲ ಇಟ್ಟಿದ್ದೀನಿ. 9.5 ಅಗಲ ಅಂತಂದ್ರೆ ಅಲ್ಲಿಂದ 2.7ಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. 2.7ಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ನೀವು ಬಗಲವನ್ನು ಇಟ್ಕೋಬೋದು. ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ಇಲ್ಲಿಂದ 2 ಇಂಚಷ್ಟು ಎಕ್ಸ್ಟ್ರಾ ಅಂತ ಹೇಳಿದ್ದೀನಿ. ಇಲ್ಲಿಂದ ಅರ್ಧ ಇಂಚ್ ಒಂದು ಸೇಪ್ ಹಾಕ್ಕೊಳ್ಳಿ ಈ ರೀತಿ. ಹಾಗೆ ಶೋಲ್ಡ್ರ್ ಇವಾಗ 15 ಇದೆ, ಅದರೊಳಗೆ 3.5 ಇಂಚಷ್ಟು ಮೈನಸ್ ಮಾಡಿದರೆ ಅದು ಸಾರಿ 11 15 ಇಂಚ್ ಇದೆ. 11 ಇಂಚ್ ಒಳಗೆ 3 ಇಂಚ್ ಮೈನಸ್ ಅಷ್ಟು ಮಾಡಿದರೆ ಅದು 11 ಬಂತು ನೋಡಿರಿ. 11 ಒಳಗೆ ನಾವು ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡಿಕೊಂಡು ಇಲ್ಲ ಉಳಿದ ಭಾಗವನ್ನು ಇಟ್ಕೋಬೇಕು. ಡಿವೈಡ್ ಮಾಡ್ಕೊಂಡಪ್ಪ ಅಂತಂದರೆ ಎಷ್ಟು ಅದು ಬರುತ್ತಲ್ಲ ಅಷ್ಟು ಇಟ್ಕೋಬೇಕು. 5.5.7 ಬರುತ್ತೆ ಅದು. 5 ಅಂದರೆ 5 ಇಟ್ಕೊಂಡು ಆಮೇಲೆ 7 ಗೆರೆಯಷ್ಟು ನಾವು ಇಟ್ಕೊಂಡು ಉಳಿದ ಭಾಗ ಶೋಲ್ಡರ ಆಮೇಲೆ ಕೊಳ್ಳಿನ ಅಗಲವನ್ನು ಇಟ್ಕೋಬೇಕಾಗತ್ತೆ. ಇಲ್ಲಿ 3 ಇಂಚ 2.75 ಈ ಥರ ತಗೊಳ್ತಾ ಇರೋದು. ಹೀಗೆ ಮಾರ್ಕ್ ಮಾಡ್ಕೊಳ್ರಿ.
ಡಾಟ್ ಪಾಯಿಂಟ್ ಅನ್ನೋದು 11.5 ಇಂಚಿಗಷ್ಟು, ಅಂದರೆ ಹೈಟ್ ಇದ್ದಾರೆ ಅವರು, 11.5 ತೊಗೊಂಡಿದ್ದೀನಿ. 11, 11, ಈ 10.5 ಈ ಥರ ಬರ್ತೈತಿ. ಅವರು ಇದೇ ಸುತ್ತಳತೆ ನೋಡಿಕೊಂಡು ಅವ್ರ ಹೈಟ್ ನೋಡಿಕೊಂಡು ನೀವು ಇಡಬೇಕು. ಆಮೇಲೆ ಇಲ್ಲಿಂದ ಎಷ್ಟಪ್ಪ ಅಂತಂದರೆ 3 ಇಂಚ್ ಇಟ್ಟೀನಿ, ಆಮೇಲೆ 1 ಇಂಚ್ ಇಟ್ಟಿದ್ದೀನಿ, ಆಮೇಲೆ 1 ಇಂಚ್ ಇಟ್ಟಿದ್ದೀನಿ. ಈ ರೀತಿಯಾಗಿ ತೊಗೊಳ್ಳಿ, ಮಾರ್ಕ್ ಹಾಕ್ಕೊಳ್ಳಿ. ಡಾಟ್ ಪಾಯಿಂಟ್ ಅನ್ನೋದು ಕರೆಕ್ಟಾಗಿ ಬರ್ತೈತಿ ನೋಡಿರಿ. ಇಲ್ಲಿಂದ 1.5 ಇಂಚ, ಇಲ್ಲಿಂದ 1.5 ಇಂಚ, ಇಲ್ಲಿಂದ 1.5 ಇಂಚಷ್ಟು ಮಾರ್ಕ್ ಹಾಕ್ಕೊಳ್ಳಿ. ಇದು ನಿಮಗೆ ಏನೂ ಒಮ್ಮೆ ಅರ್ಥ ಆಗಲ್ಲ ಪೂರ, ಆದ್ರೆ ಫಿಟ್ಟಿಂಗ್ ಅಲ್ಲಿ ಮಸ್ತ್ ಬರುತ್ತೆ. ಇದು ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ನೋಡ್ಕೊಳ್ಳಿ. ಅಲ್ಲೆಷ್ಟು ಬಂದಿದೆಲ್ಲ ಅಷ್ಟೇ 4.5 ಅಷ್ಟು ನಾನು ಮಾರ್ಕ್ ಹಾಕ್ಕೊಂಡು ಇಲ್ಲಿ ಇಡ್ತಾ ಇರೋದು ನೋಡಿರಿ. ಇವಾಗ ಕಟ್ಟಿಂಗ್ ಯಾವ ರೀತಿ ಮಾಡಬೇಕು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದು ಫಿಟ್ಟಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಹಾಗೆ ನಿಮಗೆ ಕ್ರಾಸ್ ಪಟ್ಟಿ ಎಷ್ಟಿದೆ ಹಾಗೆ ಇದನ್ನೆಲ್ಲನೂ ನಾವು ಲೆಕ್ಕ ಮಾಡಿಬಿಟ್ಟು ಕ್ರಾಸ್ ಪಟ್ಟಿಯನ್ನು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿ ಬಂದಿದೆ ಎಲ್ಲ ನೋಡಿಕೊಂಡೆ. 9.5 ಅಂದರೆ 10 ಇಂಚದು ಕರೆಕ್ಟಾಗಿ, ಅಂದರೆ ಇವಾಗ ನಾವು ಡಾಟ್ ಹಿಡಿದ ನಂತರ ಎಷ್ಟು ಉಳಿದ ಭಾಗ ಎಷ್ಟು ಇರ್ತೈತಲ್ಲ ಅದನ್ನು ನಾವು ಕ್ರಾಸ್ ಪಟ್ಟಿ ಅಷ್ಟು ಇಟ್ಕೋಬೇಕಾಗತ್ತೆ. ಈ ಸೀಸರ್ ನೋಡಿರಿ, ಸ್ವಲ್ಪ ಮ್ಯಾಲ್ಕೆ ಹಿಡಿಬಿಟ್ಟು ನಾವು ಸೀಸರನ್ನು ಕಟ್ ಮಾಡಬೇಕಾಗತ್ತೆ. ಕೆಳಗಡೆ ಸರ್ ಇಟ್ಟರೆ ಜಲ್ದಿ ಬೇಗ ಬೇಗ ಹೋಗಲ್ಲ ಅದು. ಬಟ್ಟೆ ಸ್ವಲ್ಪ ಮ್ಯಾಲೆ ಹಿಡಿದ್ಬಿಟ್ಟು ನಾವು ಕಟ್ಟಿಂಗ್ ಮಾಡ್ಕೋಬೇಕು. ಸೇಪ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ ಇದರಲ್ಲಿ, ಬೇಗನೆ ಕಟ್ಟಾಗತ್ತೆ. ಇವಾಗ ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ. ಇದು ರೌಂಡ್ ಶೇಪ್ ಏನಿದೆಲ್ಲ ಈ ರೀತಿ ರೌಂಡ್ ಶೇಪಾಗಿ ತಕ್ಕೊಳ್ಳಿ. ತಕ್ಕೊಂಡ ನಂತರ ಇಲ್ಲಿ ನೋಡಿರಿ ನೀವು ಯಾವ ರೀತಿ ಕಟ್ಟಿಂಗ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ. ಅಂದರೆ ಇವಾಗ ಇನ್ನೊಮ್ಮೆ ನಿಮಗೆ ಪೇಪರ್ ಒಳಗೆ ನಾನು ಮಾರ್ಕ್ ಮಾಡಿ ಅದು ತೋರಿಸ್ತೀನಿ ಯಾವ ರೀತಿ ಅಂತೇಳಿ. ಅಂದರೆ ಟೈಮ್ ಸೇವ್ ಆಗಲಿ ಅಂಥೇಳಿ ನಾ ಬಟ್ಟೆ ಮೇಲೆ ಡೈರೆಕ್ಟ್ ಹಾಕ್ತಾ ಇರೋದು. ಯಾಕಂದ್ರೆ ತುಂಬ ಅದಾವಲ್ವ, ಅದಕ್ಕೆ ಸ್ವಲ್ಪ ಟೈಮ್ ಸೇವ್ ಆಗಲಿ ಅಂತೇಳಿ ಆ್ಯಕ್ಚುಲಿ ಪೇಪರ್ ಕಟ್ಟಿಂಗ್ ಮಾಡಿಕೊಂಡೆ ಇದನ್ನು ನಾವು ಮಾಡ್ಕೋಬೇಕು. ಪೇಪರ್ ಕಟ್ಟಿಂಗ್ ಮಾಡಿದ್ರೆ ಅದು ಇಟ್ಟು ನಾವು ಸರಿಯಾಗಿ ಬರುತ್ತೆ. ಆದರೂ ಕೂಡ ಟೈಮ್ ಇಲ್ಲ ಅಂಥೇಳಿ ನಾನು ಮಾಡ್ತಾ ಇರೋದು. ಈ ಸೀಸರ್ಗಿಂತ ಇನ್ನೊಂದು ಸೀಸರ್ ತೊಗೊಳ್ತೀನಿ ನಾನು. ಇಲ್ಲೊಂದು ನೀವು ಅಂದರೆ ಟೇಪರ್ ಇದನ್ನ ಅಂದರೆ ಇವಾಗ ಗುಂಡ್ಪಿನ್ನ ಹಾಕಿಬಿಟ್ಟು ಕಟ್ಟಿಂಗ್ ಮಾಡ್ಕೋಬೋದು. ಅಲ್ಲಿ ಈ ಥರ ನೀಟಾಗಿ ಮಾಡಿಕೊಂಡು ಅದು ರೌಂಡ್ ಶೇಪ್ ನೋಡ್ಕೊಳ್ಳಿ. ಈ ರೀತಿಯಾಗಿ ಹಿಡಿದು ಇವಾಗ ನೋಡಿ ಈ ರೀತಿ ಬಂತು. ಇದನ್ನು ಇನ್ನೊಂದು ಚೂರು ನೀವು ರೌಂಡಾಗಿ ಶೇಪನ್ನು ತಕ್ಕೊಳ್ಳಿ. ಅಷ್ಟು ಸರಿಯಾಗಿ ಬರಲಿಲ್ಲಪ್ಪ ಅಂತಂದ್ರೆ ಅದು ನೀಟಾಗಿ ಮಾಡ್ಕೊಳ್ಳಿ.
ಇವರು ತುಂಬಾ ಹೈಟ್ ಅದಾರ ಕೂಡ, ಬ್ಲೌಸ್ ಸ್ಲೀವ್ ಕೂಡ ಲೆಂತ್ ಹೆಚ್ಚಿಗೆನೇ ಇದೆ ಇವ್ರದ್ದು. ಎಷ್ಟಿದೆ ತೋರಿಸ್ತೀನಿ ನಾನು. ಇಲ್ಲಿ ಕರೆಕ್ಟಾಗಿ ಒಂದು ಲೈನನ್ನು ಸ್ಟೇಟಾಗಿ ಕಟಿಂಗ್ ಮಾಡ್ಕೊಳ್ಳಿ. ಅದು ಬಟ್ಟೆ ಕ್ರಾಸ್ ಇತ್ತು, ಅದಕ್ಕೆ ನಾನು 4ಕ್ಕೆ 2 ಪಾಯಿಂಟ್ ಕಡಿಮೆ ಅಷ್ಟು ಇಟ್ಟುಕೊಂಡು ಇಲ್ಲಿ 10.5 ಇಟ್ಟುಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇರೋದು ನೋಡಿ. ಇಲ್ಲಿ 3.5 ತೊಗೊಂಡು ಈ ಥರ ಕ್ರಾಸಾಗಿ ತೊಗೊಳ್ಳಿ. ಕ್ರಾಸ್ ಬೆಲ್ಟ್ ಅನ್ನೋದು ಸ್ವಲ್ಪ ಕ್ರಾಸಾಗಿ ಬರಲಿ, ಇದು ನೀಟಾಗಿ ಮಾಡ್ಕೊಳ್ಳಿ. ಅಂದರೆ ಡಬಲ್ ಕ್ರಾಸ್ ಪಟ್ಟಿ ಹಚ್ತಾ ಇದ್ದೀನಿ ನೋಡಿ. ಡಬಲ್ ಕ್ರಾಸ್ ಪಟ್ಟಿ ಹಚ್ಚೋದ್ರಿಂದ ತುಂಬಾ ಬಟ್ಟೆಗೂ ಕೂಡ ನೀಟ್ ಬರುತ್ತೆ, ಅದಕ್ಕೆ ಕ್ರಾಸ್ ಪಟ್ಟಿ ಡಬಲ್ ಹಚ್ತಾ ಇರೋದು. ಅಂದರೆ ಇವಾಗ ಹಳ್ಳಿಯಲ್ಲಿ ಲೈನಿಂಗ್ ಬಟ್ಟೆನೂ ಸ್ವಲ್ಪ ಮನೆಯಲ್ಲಿ ಇದ್ದಿದ್ದು ಕೊಡ್ತಾರೆ, ಆವಾಗ ನೀವು ಒಂದೇ ಲೈನಿಂಗನ್ನು ಹಚ್ಬೋದು, ಏನು ಪರವಾಗಿಲ್ಲ. ಯಾಕಂದರೆ ಈಗ ನನ್ನ ಕಡೆ ಈಗ ನಾನೇ ಹಾಕಿ ಕಟಿಂಗ್ ಮಾಡ್ತಾ ಇರೋದ್ರಿಂದ ನನ್ನ ಕಡೆ ಅಡ್ಜಸ್ಟ್ ಆಗ್ತೈತಿ ಅಂಥೇಳಿ ನಾನು ಹಚ್ತಾ ಇರೋದು. ನಿಮ್ಮ ಕಡೆ ಹಳ್ಳಿ ಕಡೆ ಕೊಡ್ತಾ ಇಲ್ಲ ಅಂತಂದರೆ ಅವ್ರು ಇದ್ದಷ್ಟ್ರಾಗ ನಿಮ್ಮ ದುಡ್ಡು ಕಡಿಮೆ ಕೊಡ್ತಾ ಇರ್ತಾರೆ, ಅದ್ರೊಳಗೆ ಚೆನ್ನಾಗಿ ಹೊಲ್ಕೊಡಿ ಅಷ್ಟೇ. ಇವಾಗ ನೋಡಿ 11.5 ಬ್ಲೌಸಿನೊಂದು 11.5 ಐತೆ ಅವ್ರದ್ದು, ನಾನು 12.5 ಇಟ್ಟಿದ್ದೀನಿ, 1 ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಇಲ್ಲಿ 12.5 ತೊಗೊಳ್ಳಿ. ಫಸ್ಟ್ 7 ಅಂದರೆ 7 ಇಂಚಿಗೊಂದು 1 ಇಂಚ್ ಮೈನಸ್ ಮಾಡಿ 7 ಇಂಚಿಗೊಂದು ಮಾರ್ಕು, ಆಮೇಲೆ ಎಕ್ಸ್ಟ್ರಾ 2 ಇಂಚಿಗೊಂದು ಮಾರ್ಕ್ ಹಾಕಿದ್ದೀನಿ ನಾನು. ಇಲ್ಲಿ ಕೆಳಗಡೆ ಅಲ್ಲಿಂದ 3.5ಗೆ ಮಾರ್ಕ್ ಹಾಕ್ಕೊಳ್ಳಿ. 3.5ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಸೇಪನ್ನು ಹಾಕ್ಕೊಳ್ಳಿ. ಅಂದರೆ ಚಾಕ್ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ ಅದು, ನಾನು ನೋಡಲಿಲ್ಲ ಸರಿಯಾಗಿ ಅದು ಕಾಣ್ತಾ ಇದೆಯಲ್ಲ ಅಂಥೇಳಿ. ಇನ್ನೊಮ್ಮೆ ನಿಮಗೆ ಪೇಪರ್ ಕಟ್ಟಿಂಗ್ ಮಾಡಿ ಬಿಟ್ಟು ನಾನು ಡೀಟೇಲಾಗಿ ಇನ್ನೊಮ್ಮೆ ತೋರಿಸ್ತೀನಿ ಯಾವ ಥರ ಅಂಥೇಳಿ. ನಂದೇ ಇದೇ ಸುತ್ತಳತೆ ನಿಮಗೆ ತೊಗೊಂಡು ತೋರಿಸ್ಬಿಟ್ಟೆ ನಾನು ನಿಮಗೆ ಇದು ಮಾಡ್ತೀನಿ. ಈ ಥರ ಸೇಪನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ. ಇವಾಗ ನೋಡಿರಿ ಕಟ್ಟಿಂಗ್ ಆಯಿತು. ಹಾಗೆ ಇದನ್ನು ಮೇನ್ ಬಟ್ಟೆಯಲ್ಲಿಟ್ಟು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಇವಾಗ ಈ ಥರ ನಾವು ಮಾಡಿ ಸ್ಟಿಚ್ ಅಂದರೆ ಇವಾಗ ತುಂಬ ಎಲ್ಲರೂ ಡೀಪಾಗಿ ಕೇಳ್ತಾ ಇದ್ದಾರೆ. ಅಂದರೆ ಇವಾಗ ಹೆಚ್ಚಿಗೆ ಅಂತಂದರೆ ಡೀಪ್ ಹಾಕ್ಕೊಳ್ತಾ ಇದ್ದಾರೆ ಇವಾಗ ಜನ. ಆ ಥರ ಇದ್ದಾಗ ಈ ಥರ ನಾವು ಕಟ್ಟಿಂಗ್ ಮಾಡಬೇಕಾಗತ್ತೆ. ಇದು ಎಲ್ಲೂ ಶೋಲ್ಡ್ರ್ ಆಗ ಫಾಲ್ ಆಗಲ್ಲ, ಅಂದರೆ ಶೋಲ್ಡ್ರ್ ಡ್ರಾಪ್ ಆಗಂಗಿಲ್ಲ. ಶೋಲ್ಡ್ರ್ ಡ್ರಾಪ್ ಆಗದೆ ಇದು ಕಟ್ಟಿಂಗು. ಹಾಗೆ ನಾವು ನಾಟ್ ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಇವಾಗ ನಾನು ಹಾಕಲ್ಲ ಇದಕ್ಕೆ ನಾಟ, ನೋಡ್ತೀನಿ. ಅಂದರೆ ಬಟ್ಟೆ ಉಳಿಯಲ್ಲ, ಅದು ನಾಟ್ ಇಲ್ಲದೇ ಕುಂದಿರ್ತೈತಿ. ಅದಕ್ಕೆ ಸರಿಯಾಗಿ ನೋಡಿಕೊಂಡು ಮಾಡ್ಕೊಳ್ಳಿ ಈ ರೀತಿ.
ನೋಡಿರಿ, ಬಟ್ಟೆ ನಾವು ಅಡ್ಜಸ್ಟ್ ಮಾಡಿ ವರ್ಕ್ ಹಾಕಿದ್ದೀವಿ ಅಂತಂದ್ರೆ ಅದು ಅಡ್ಜಸ್ಟ್ ಮಾಡಿನ ನಾವು ಸ್ಟಿಚ್ ಕಟಿಂಗ್ ಮಾಡಬೇಕಾಗತ್ತೆ. ಬಟ್ಟೆ ಒಮ್ಮೊಮ್ಮೆ ನೋಡಿರಿ ಕ್ರಾಸಾಗಿ, ಅಂದರೆ ಒಂದೊಂದು ಬಟ್ಟೆ ಕ್ರಾಸ್ ಇರ್ತೈತಿ, ಅದು ನೋಡಿಕೊಂಡು ಚೆನ್ನಾಗಿ ನೋಡಿಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕು. ಈ ಥರ ಅಂದರೆ ಸ್ವಲ್ಪ ಎತ್ತೀವಿ ನೀವು ಬಟ್ಟೆ ಕಟ್ ಮಾಡಿದ್ರೆ ಬೇಗನೆ ಕಟ್ ಆಗುತ್ತೆ ನೋಡಿರಿ. ಸ್ವಲ್ಪ ಕೆಳಗಡೆ ಅದು ಟೇಬಲಿಗೆ ಹಚ್ಚಿ ಇದು ಮಾಡೋಕತ್ರ ಅದು ಅಷ್ಟು ಬೇಗ ಕಟ್ ಆಗಲ್ಲ ಇದು. ಇವಾಗ ಸ್ಲೀವ್ ನೋಡಿರಿ, ಇದು ಸೆಂಟ್ರ್ ಅಂದರೆ ಮೇಲ್ಗಡೆ ಬಾರ್ಡ್ರ್ ಪಟ್ಟಿ ಬಿಟ್ಟು ಮೇಲ್ಗಡೆ ಹಾಕಿರೋದು ಡಿಸೈನ್. ಅವ್ರು ಹೇಳಿದ್ದೆ ಈ ಥರ ಬರುತ್ತೆ ಇದು, ಈ ಥರ ಹಾಕ್ತೀನಿ ಅಂತೇಳಿ ಅವ್ರ ಹೂವನ್ನು ಹಾಕಿದ್ದೀನಿ ಈ ಥರ ಡಿಸೈನ. ಇದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ತುಂಬ ಡಿಸೈನ್ಸ್ಗಳು ನಾನು ವಿಡಿಯೋದಲ್ಲಿ ಹಾಕೇ ಇಲ್ಲ, ಅಷ್ಟೊಂದು ಇದಿಲ್ಲ ಅಂತೇಳಿ. ಕ್ರಾಸ್ ಪಟ್ಟಿಗೆ ನೋಡಿರಿ ಬೆಲ್ಟ್ ಅಂದರೆ ಇವಾಗ ಕ್ರಾಸ್ ಪಟ್ಟಿ ತಗೊಳ್ತಾ ಇದ್ದೀನಿ. ಇವಾಗ ಸ್ಲೀವ್ಗೂ ಅಟ್ಯಾಚ್ ಬರುತ್ತೆ ಬಟ್ಟೆ, ಅದು ಹೆಂಗಾರ ಅಡ್ಜಸ್ಟ್ ಮಾಡಿ ನಾವು ಕಟ್ಟಿಂಗ್ ಮಾಡಬೇಕಾಗತ್ತೆ. ಬಟ್ಟೆ ಕಡಿಮೆ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ನಾವು ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡಲೇಬೇಕು. ಸ್ವಲ್ಪ ಸ್ವಲ್ಪ ಅಂದರೆ ಕೊಳ್ಳಿನಲ್ಲಿ ಬಟ್ಟೆ ಉಳ್ದಿರ್ತೈತಲ್ಲ ಹಿಂದ್ಗಡೆ, ಅದನ್ನು ತೊಗೊಂಡು ಮತ್ತು ನಾವು ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಇರ್ತೈತಿ ನೋಡಿರಿ. ಯಾವುದೇ ಒಂದು ನಾವು ಕೆಲಸ ಮಾಡಿದ್ರೆ ಕಷ್ಟನೂ ಇರ್ತೈತಿ, ಸುಖನೂ ಇರ್ತೈತಿ. ಅದ್ರ ಜೊತೆಗೆ ನಾವೆಲ್ಲನೂ ಮಾಡ್ಕೊತ ಹೋಗ್ಬೇಕಾಗತ್ತೆ. ಬಟ್ಟೆ ತುಂಬಾ ಕಡಿಮೆ ಇದ್ದರೂ ಕೂಡ ನಾವು ಮಾಡಲೇಬೇಕು. ಜಾಯಿಂಟ್ ಜಾಯಿಂಟ್ ಬಂದರೆ ಒಬ್ಬೊಬ್ಬರು ಭಾಳ ಬೇಸರ ಮಾಡ್ಕೊಳ್ತಾರೆ, ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ರೂಢ ಆಗೋ ಮಟ್ಟ ಆ ಥರ ಇರ್ತೈತಿ. ನೋಡಿ ಯಾವ ಥರ ಬಂದಿದ್ದಾವೆ ಡ್ರೆಸ್ಗಳು ಕೂಡ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗೆ ಪ್ರೀ ವೆಡ್ಡಿಂಗ್ ಡ್ರೆಸ್ ನಿಮಗೂ ಕೂಡ ಬೇಕಂತಂದ್ರೆ ಅವೈಲೇಬಲ್ ಇದೆ ನೋಡಿ. ನಿಮ್ಮದು ಏನಾರ ಮ್ಯಾರೇಜ್ ಇತ್ತಂತಂದ್ರೆ ನೀವು ಶೂಟ್ ಮಾಡ್ಕೊಳ್ತಾ ಇದ್ರೆ ಬೇರೆ ಬೇರೆ ಇನ್ನೂ ಕಲೆಕ್ಷನ್ ಜಾಸ್ತಿ ಇದೆ. ಒಂದು ವಿಡಿಯೋದಲ್ಲಿ ಪೂರ್ಣ ಅದನ್ನೇ ತೋರಿಸ್ತೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತು ಬೇರೆ ನಿಮಗೆ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೀವು ಕಟಿಂಗ್ ಆಯಿತು ಇದಾಯಿತು ನೋಡ್ಕೊಳ್ಳಿ ಯಾವ ಥರ ಬಂದಿದೆ ಅಂತೇಳಿ. ಮತ್ತು ಬೇರೆ ಒಂದು ಅಂದರೆ ಇವಾಗ ಇನ್ನು ಮುಂದೆ ನಾನು ಕಟಿಂಗ್ ಆಯಿತು, ಸ್ಟಿಚಿಂಗ್ ಆಯಿತು, ಬೇರೆ ಬೇರೆ ಹೊಸದಾಗಿ ನಾ ಏನು ಮಾಡ್ತೀನಿ ಅದನ್ನೆಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡ್ಕೊಳ್ಳಿ ಯಾವ ಥರ ಬಂದಿದೆ ಅಂತ. ಇದು ತುಂಬಾ ಚೆನ್ನಾಗಿ ಬಂದಿದೆ. ಬ್ಲ್ಯಾಕ್ ಕೂಡ, ನೀಲಿ, ಇದು ಬ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಬೇರೆ ಬೇರೆ ಕಲೆಕ್ಷನ್ ಅದಾವ, ಇನ್ನೂ ಕೂಡ ಬಟ್ಟೆ ತೊಗೊಂಬಂದು ಇಟ್ಟಿದ್ದೀನಿ. ಇಷ್ಟ ಇದ್ರೆ ಆನ್ಲೈನ್ ಜಾಯ್ನ್ ಆಗ್ಬೋದು ನೋಡಿ. ನಿಮಗೆ ಬೇಕಪ್ಪ ಅಂತಂದ್ರೆ ಆನ್ಲೈನ್ ಜಾಯ್ನ್ ಆಗ್ಬೋದು. ನೀವು ಒಂದು ಏನಾರ ಮಾಡ್ತೀರಂತಂದ್ರೆ, ನೀವು ನಿಮ್ಮ ಪ್ರೀ ವೆಡ್ಡಿಂಗ್ ಡ್ರೆಸ್ ಬಾಡಿಗೆದು ಕೊಡ್ತೀರಂದ್ರೆ ನೀವು ಕೂಡ ಸ್ಟಿಚ್ ಮಾಡ್ಬೋದು ಈ ಥರ. ಮುಂದೆ.